ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅಭಿಮಾನಿ ಬಳಗದ ಅನ್ಸರ್ ಬೇಗ್ ಆ, ನಾಮನಿರ್ದೇಶನ ನಗರಸಭೆಗೆ ನಾಮನಿರ್ದೇಶನ ಸದಸ್ಯರಾಗಿ ನೇಮಕಗೊಂಡಿದ್ದಾರೆ. ಅವರ ನೇಮಕಕ್ಕೆ ಅನೇಕ ಮುಖಂಡರುಗಳು, ಯುವ ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಇತ್ತೀಚೆಗೆ ಕಳೆದ ಕೆಲವು ತಿಂಗಳ ಹಿಂದೆ ಆ, ನಾಲ್ಕು ಜನರ ಹೆಸರು ನಾಮಕರಣ ನಿರ್ದೇಶನ ಆದ ನಂತರ ನಗರಸಭೆಗೆ ಆ, ಅನ್ಸರ್ ಬೇಗ್ ಅವರ ಹೆಸರು ಒಂದು ಆ, ತಡೆ ಹಿಡಿಯಲಾಗಿತ್ತು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿನೂ ಸಹ ಆ, ಸರಿಯಾದ ದಾಖಲಾತಿಗಳು ಸಹ ಒದಗಿಸಿರಲಿಲ್ಲ. ಹಾಗಾಗಿ ಪೊಲೀಸ್ ವರದಿ ಸೇರಿದಂತೆ ಇನ್ನಿತರ ಎಲ್ಲ ಮಾಹಿತಿಗಳನ್ನು ಸ್ಪಷ್ಟವಾಗಿ ಕಳಿಸಬೇಕಾಗಿತ್ತು. ಹಾಗಾಗಿ ಅವರ ಹೆಸರು ಕೂಡ ಆ, ಕೆಲವು ಒಂದು ತಿಂಗಳು ಮುಂದೆ ಹೋಗಿತ್ತು. ಕಡೆಗೂ ಕೃಷ್ಣಮೂರ್ತಿ ಅವರು ತಮ್ಮ ಬೆಂಬಲಿಗನಿಗೆ ಅಧಿಕಾರ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ರಂಜಾನ್ ಹಬ್ಬದ ಸಂಭ್ರಮ ಮತ್ತು ಆ, ಒಂದು ರೀತಿ ಅವರಿಗೆ ಖುಷಿ ಇದೆ. ಹಾಗಾಗಿ ಅವರಿಗೆ ಅನೇಕ ಮುಖಂಡರುಗಳು, ಮುಸ್ಲಿಂ ಯುವಕರು, ಅನೇಕ ಯುವಕರು ಸೇರಿದಂತೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಕೇಕ್ ಕಟ್ ಮಾಡುವುದರ ಜೊತೆಗೆ ಸಿಹಿ ತಿನ್ನಿಸುವುದರ ಮೂಲಕ ಆ, ಅನ್ಸರ್ ಬೇಗ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಬನ್ನಿ, ಅವರ ಅನ್ಸರ್ ಬೇಗ್ ಅವ್ರನ್ನೇ ಖುದ್ದಾಗಿ ಅವರನ್ನ ಭೇಟಿ ಮಾಡಿ ಮಾತಾಡ್ಸಿದ್ದೀನಿ. ಬನ್ನಿ ನೋಡೋಣ ಅವ್ರು ಏನು ಹೇಳ್ತಾರೆ. ಅನ್ಸರ್ ಅವರೇ, ನಿಮ್ಮ ಕೊಳ್ಳೇಗಾಲ ನಗರಸಭಾ ಸಂಬಂಧಪಟ್ಟಾಗೆ, ನಿ- ನಾಮನಿರ್ದೇಶನ ಸಂಬಂಧಪಟ್ಟಾಗೆ ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರಿಗೆ, ಮಾನ್ಯ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಇದ್ರ ಬಗ್ಗೆ?
ಮೊದಲನೇದಾಗಿ ನಮ್ಮ ಶಾಸಕರ ತಂದೆಯಾದ ದಿವಂಗತ ಬಿ ರಾಚರವರಿಗೆ ಹಾಗೂ ಗೌರಮ್ಮ ರಾಚರವ್ರನ್ನ ಸ್ಮರಿಸ್ಕೋತಾ ಹಾಗೂ ನಮ್ಮ ತಂದೆ ತಾಯಿಯ ಒಂದು ಆಶೀರ್ವಾದದಿಂದ ಹಾಗೂ ನಮ್ಮ ಶಾಸಕರು ನನ್ನ ಮೇಲೆ ಇಟ್ಟಿರುವ ಪ್ರೀತಿ, ವಿಶ್ವಾಸ, ನಂಬಿಕೆ ಇದ್ರ ಮೇಲೆ ನನಗೆ ಈ ಸ್ಥಾನಮಾನ ಕೊಟ್ಟಿರೋದ್ರಿಂದ ಶಾಸಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ಬಯಸ್ತೇನೆ ಸರ್. ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನರಿಗೆ ರಂಜಾನ್ ಹಬ್ಬದ ಹಾಗೂ ಯುಗಾದಿ ಹಬ್ಬದ ಎ ಆರ್ ಕೃಷ್ಣಮೂರ್ತಿ ಅಭಿಮಾನಿ ಬಳಗದ ವತಿಯಿಂದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಅನ್ಸರ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಏನು ಬಹಳ ಖುಷಿಯಾಗಿದ್ದೀರಿ, ಮತ್ತೆ ನಿಮಗೆ ಮಾನ್ಯ ಕೊಳ್ಳೇಗಾಲ ಕ್ಷೇತ್ರ ಶಾಸಕರು ಏನೋ ರಂಜಾನ್ ಗಿಫ್ಟ್ ಕೊಟ್ಟಂಗಿದೆ ಅಂತ ಅನ್ಸುತ್ತೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಹೌದು ಹೌದು ಸರ್, ಬಹಳ ಖುಷಿಯಾಗಿದೆ. ಈ ರಂಜಾನ್ ತಿಂಗಳಲ್ಲಿ ನಮಗೆ ಸಾಹೇಬರು ಒಂಥರ ರಂಜಾನ್ ಗಿಫ್ಟು ಸಿಹಿ ಸುದ್ದಿ ಕೊಟ್ಟಂಗೆ ಕೊಟ್ಟಿದ್ದಾರೆ. ನನಗೂ ಹಾಗೂ ನನ್ನ ಜನಾಂಗದವ್ರಿಗೆ ಒಂಥರ ಒಳ್ಳೆ ಸುದ್ದಿಯಾಗಿದೆ ಇದು. ನಮ್ಮ ಜನಾಂಗದವರು ಭಾಳ ಇದರಿಂದ ಖುಷಿಯಾಗಿದ್ದಾರೆ ಹಾಗೂ ನನ್ನ ಮನೆಯವರು ಸಹ ಇದರಿಂದ ಭಾಳ ಖುಷಿಯಾಗಿದ್ದಾರೆ. ಒಳ್ಳೆ ಸಾಹೇಬರು ನನಗೆ ಒಳ್ಳೆ ಸ್ಥಾನಮಾನ ಕೊಟ್ಟಿದ್ದಾರೆ. ಇದರಿಂದ ನನಗೆ ಭಾಳ ಖುಷಿಯಾಗಿದೆ ಸರ್.
ಇದು ನಿರೀಕ್ಷೆ ಮಾಡಿದ್ರ ಅನ್ಸರ್ ಅವರೇ ನೀವು?
ಇಲ್ಲ ಸರ್, ಖಂಡಿತವಾಗ್ಲೂ ನಾನು ಇದು ನಿರೀಕ್ಷೆ ಮಾಡಿರ್ಲಿಲ್ಲ. ಇದು ಬಯಸದೆ ಬಂದ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಾಹೇಬರು ನನಗೆ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿತ್ತು, ಅವರಾಗಿದ್ದವರೇ ನಾನು ಕೇಳದೆ ಹೋದ್ರು ಗುರುತಿಸಿ ನನ್ನ ಮಾಡಿದ್ದಾರೆ. ನಾನು ಸಾಹೇಬ್ರ ಹತ್ರ ಆಗಲಿ ಯಾವುದೇ ಒಂದು ಸ್ಥಾನಮಾನ ನಿರೀಕ್ಷೆ ಇಟ್ಕೊಂಡಿರ್ಲಿಲ್ಲ. ಸಾಹೇಬರು ಅವರು ಇಷ್ಟಪಟ್ಟು ಅವ್ರು ನನಗೆ ಆಯ್ಕೆ ಮಾಡಿರೋದು ಸರ್ ಇದು.
ಓಕೆ, ಪ್ರಮುಖವಾಗಿ ಏನು ಹೇಳ್ತಾ ಇದ್ರು ಅಂದರೆ ನಾಲ್ಕು ಹೆಸರುಗಳು ಅನೌನ್ಸ್ ಆಗ್ಬಿಡ್ತು ಲಾಸ್ಟ್ ಮಂತು.
ಹ್ಞೂ
ಹಾಗಾಗಿ ಅನ್ಸರ್ ಹೆಸರಿಲ್ಲ, ಏನೇನೋ ಬೇರೆ ಬೇರೆ ಕಾರಣಗಳಿದೆ, ಅದೇನೇನೋ ಬೇರೆ ಬೇರೆ ಸಮಸ್ಯೆಗಳಿದೆ, ತಾಂತ್ರಿಕ ಸಮಸ್ಯೆ ಇದೆ, ಪೊಲೀಸ್ ಸಮಸ್ಯೆ ಇದೆ, ಏನೋ ಇದೆ, ಹಾಗಾಗಿ ಇವ್ರದ್ದು ಬಹುಶಃ ಪೆಂಡಿಂಗ್ ಆಗಬಹುದು, ಬೇರೆಯವ್ರಿಗೆ ಆಗ್ತಾ ಇದೆ ಅಂತ ಒಂದು ಸುದ್ದಿಗಳಿತ್ತು. ಈ ಬಗ್ಗೆ ಕೃಷ್ಣಮೂರ್ತಿ ಅವರಿಗೆ ಮತ್ತು ನಿಮಗೆ ಏನನ್ಸಿದೆ ಸರ್ ಈ ಮಧ್ಯ ಗ್ಯಾಪಲ್ಲಿ ಆ ವಿಚಾರಗಳ ಬಗ್ಗೆ? ಏನಾದ್ರು ಬೇಸರ ಆಯ್ತಾ ಸಂಬಂಧಪಟ್ಟಾಗೆ ನಿಮಗೆ?
ಈ ನ ಇಲ್ಲ, ಬೇಸರ ಅಂತೂ ಆ ಮಟ್ಟದಲ್ಲಿ ಏನು ಬೇಸರ ಆಗ್ಲಿಲ್ಲ. ಬೇಸರ ಯಾಕಾಯ್ತು ಅಂದ್ರೆ ವಿಳಂಬ ಆಯ್ತಲ್ಲ ಅಂದ್ಬಿಟ್ಟು ಬೇಸರ ಆಯ್ತು. ಶಾಸಕರ ಮೇಲೇನು ಬೇಸರ ಗೀಸರ ಏನಿಲ್ಲ. ಇದು ವಿಳಂಬ ಆಗಿದ್ದಕ್ಕೆ ಕಾರಣಗಳು ಏನಂದ್ರೆ ನಾನೇ ಕೆಲವು ದಾಖಲೆಗಳನ್ನ ಪೂರೈಸಿರ್ಲಿಲ್ಲ. ಇದ್ರ ಇದ್ರಲ್ಲಿ ನನ್ನ ತಪ್ಪು ಸಹ ಇದೆ, ಶಾಸಕರ ತಪ್ಪು ಏನೂ ಇಲ್ಲ. ನಾನು ಕೆಲವು ದಾಖಲೆಗಳು ಒದಗಿಸ್ಬೇಕಾಗಿತ್ತು. ಆ ದಾಖಲೆಗಳನ್ನ ನಾನು ಒದಗಿಸೋದ್ರಲ್ಲಿ ನಾನು ಹಿನ್ನಡೆ ಆಗಿತ್ತು ನನಗೆ. ಅದರಿಂದ ಎರಡು ಮೂರು ತಿಂಗ ಇದು ಆದೇಶ ಬಂದರು ಎರಡು ಮೂರು ತಿಂಗ ಕಾದಿದ್ದಾರೆ. ನಂದು ವಿಳಂಬ ಆದ್ರಿಂದ ಸದ್ಯಕ್ಕೆ ನಾಲ್ಕು ಜನರದು ಆದೇಶ ಆಗಲಿ ಇವ್ರದ್ದು, ಮತ್ತೆ ಮುಂದಕ್ಕೆ ನೋಡೋಣ ಅಂದ್ಬಿಟ್ಟು ಸರ್ಕಾರ ಇವ್ರದ್ದು ನಾಲ್ಕು ಜನರದ್ದು ಆದೇಶ ಆಯಿತು. ಮತ್ತೆ ಈ ಆದೇಶ ಬಂದಿದ್ದು ಮರು ಮರು ಯಾಕೆ ಆಗ್ತಿಲ್ಲ ಅಂತ ಸಾಹೇಬರು ಕೂತ್ಕೊಂಡು ಚರ್ಚೆ ಮಾಡಿ ನೋಡಿ ಎಲ್ಲಿ ಏನು ಸಮಸ್ಯೆ ಇದೆ ಅಂತ ಅಧಿಕಾರಿಗಳ ಹತ್ರ ಮಾತಾಡಿ ಅದೇ ಯಾವ ದಾಖಲೆಗಳು ಒದಗಿಸೋಕ್ಕಾಗಿಲ್ಲ ಆ ದಾಖಲೆಗಳನ್ನ ಸಾಹೇಬರು ನನಗೆ ಹೇಳಿ ಮತ್ತೆ ಕನ್ವಿನ್ಸ್ ಮಾಡಿ ಆ ದಾಖಲೆಗಳನ್ನ ಒದಗಿಸ್ಮೇಲೆ ಅದು
ಹಾಗಾಗಿ ನೀವು ನೀವಾಗಿ ಪ್ರಯತ್ನ ಮಾಡಿದ್ರ ನಾಮನಿರ್ದೇಶನ ಮಾಡಿಕೊಡಿ ಅಥವಾ ನಂಗೆ ಯಾವ್ದೋ ಒಂದು ಅಧಿಕಾರ ಕೊಡಿ ಅಂತ ಯಾವತ್ತಾರು ಅವ್ರನ್ನ ಪ್ರಯತ್ನ ಮಾಡಿದ್ರೆ, ಇಲ್ಲ ಶಾಸಕರೇ ನಿಮ್ಮನ್ನು ಗುರುತು ಮಾಡಿ ಮಾಡಿದ್ದ ಇದು ನಿಮಗೆ?
ಇಲ್ಲ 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 ನಾನು ಸಾಹೇಬ್ರ ಹತ್ರ ಈಗ ಗಂಟ ಯಾವುದೇ ಒಂದು ಅಧಿಕಾರದ ಒಂದು ನಿರೀಕ್ಷೆಯಲ್ಲೂ ಇರ್ಲಿ ಇಲ್ಲ. ಯಾವುದೇ ಒಂದು ನಾನು ಸ್ಥಾನ ಕೊಡಿ, ಮಾನ ಕೊಡಿ, ಯಾವುದೇ ಒಂದು ಜವಾಬ್ದಾರಿ ಕೊಡಿ ಅಂತ ಇಷ್ಟು ವರ್ಷದಿಂದ ಈಗ ಗಂಟ ನಾನು ಯಾವುದು ಕೇಳೇ ಇಲ್ಲ. ಸಾಹೇಬ್ರು ಈ ವಿಚಾರದಲ್ಲಿ ಸಾಹೇಬ್ರು ಹೇಗಂದ್ರೆ ಅವ್ರ ಜೊತೆ ಇದ್ದವ್ರನ್ನ ಯಾರನ್ನ ಯಾವ ಸ್ಥಾನ ತುಂಬಿಸ್ಬೇಕು, ಹೇಗೆ ಅವ್ರನ್ನ ನಾನು ಅವ್ರನ್ನ ನಾನು ಜವಾಬ್ದಾರಿಯುತವಾಗಿ ನಡೆಸ್ಕೋಬೇಕು ಅಂತ ಸಾಹೇಬ್ರಲ್ಲೇ ಒಂದು ಸೆನ್ಸ್ ಇದೆ. ಯಾರಿಗೆ ಯಾವ ಸ್ಥಾನ ಕೊಡಬೇಕು, ಯಾರಿಗೆ ನಾನು ಯಾವ ಕ್ಷೇತ್ರದ ಯಳಂದೂರ್ಲಾಗಲಿ, ಮರಳಿಲಾಗಲಿ, ಕೊಳ್ಳೇಗಾಲದಲ್ಲಾಗಲಿ ಯಾರ್ಯಾರು ಯಾವ ಸ್ಥಾನಕ್ಕೆ ಸೂಕ್ತವಾಗಿದ್ದಾರೆ ಅವ್ರನ್ನ ಅವರೇ ವಾಲಂಟಿಯರಾಗಿ ಸಾಹೇಬ್ರೆ ಗುರ್ಸಿ ಅವ್ರವ್ರನ್ನ ಅವ್ರವ್ರ ಸ್ಥಾನಕ್ಕೆ. ನಮ್ಮ ಸಾಹೇಬ್ರ ಅಭಿಮಾನಿ ಬಳಗದಲ್ಲಾಗಲಿ, ಪಕ್ಷದಲ್ಲಿ ಲೀಡರ್ಗಳಾಗಲಿ, ಕಾರ್ಯಕರ್ತರಾಗಲಿ ಯಾರು ಅವ್ರಿಗೆ ಹೋಗಿ ಕೇಳ್ತಿಲ್ಲ. ಸಾಹೇಬ್ರು ಒಬ್ಬೊಬ್ಬರನ್ನು ಗುರ್ಸಿ ಗುರ್ಸಿ ಅವ್ರಿಗೆ ಒಂದೊಂದು ಸ್ಥಾನ ಕೊಡ್ತಿದ್ದಾರೆ ಸರ್. ಅದೇ ರೀತಿ ನನಗೂ ಇದನ್ನ ಗುರ್ಸಿ ನನಗೊಂದು ಸ್ಥಾನ ಕೊಟ್ಟಿದ್ದಾರೆ. ಆದರೆ ನಾನು ಇದ್ರ ನಿರೀಕ್ಷೆ ಮಾಡಿರ್ಲಿಲ್ಲ, ಬಯಸದೆ ಬಂದ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್.
ಓಕೆ ಓಕೆ ಈಗ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ, ಅದು ವಿಶೇಷವಾಗಿ ನೀವು ಟೌನ್ ವ್ಯಾಪ್ತಿಯಲ್ಲಿರೋಂಥವು, ಟೌನಲ್ಲಿ ಭಾಳಷ್ಟು ಸಮಸ್ಯೆಗಳಿದೆ ಮತ್ತು ಇದಾಗಿದೆ, ರಸ್ತೆ ಅಗಲೀಕರಣ ಆಗ್ಬೋದು, ಇನ್ನೇ ನಗರಸಭಾ ಸಮಸ್ಯೆ ಆಗ್ಬೋದು. ನೀವು ಈಗಾಗಲೇ ನಗರಸಭಾ ನಾಮಿನೇಟು ಆಗಿದ್ದೀರಾ, ನಿರೀಕ್ಷೆ ಇತ್ತ ಅವ್ರು ಏನಾದ್ರು ಅತ್ಯುತ್ತಮವಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಮತ್ತು ಹಣನ ತರ ಸಾಧ್ಯ ಇದೆಯಾ ಮತ್ತಷ್ಟು ಅಭಿವೃದ್ಧಿ ವಿಚಾರದಲ್ಲಿ ಕೊಳ್ಳೇಗಾಲ ಕ್ಷೇತ್ರಕ್ಕೆ ಇನ್ನಿರೋವಂಥ ಎರಡು ಮೂರು ವರ್ಷದಲ್ಲಿ?
ಸರ್, ಈಗಾಗಲೇ ಎರಡು ವರ್ಷ ಹತ್ತತ್ರ ಆಗ್ತಾ ಇದೆ ಸಾಹೇಬರು ಶಾಸಕರಾಗಿ. ನೀವು ಗಮನಿಸ್ಬೋದು, ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲ ಶಾಸಕರಿಗಿಂತ ಹೆಚ್ಚಾಗಿ ಅನುದಾನ ತಂದಿರೋದು ನಮ್ಮ ಶಾಸಕರು. ಈ ಈ ನಮ್ಮ ಶಾಸಕರು ಅನುದಾನ ತರೋದ್ರಲ್ಲಿ ಎತ್ತಿದ ಕೈ.
ಯಾಕಂದರೆ ನಮ್ಮ ಶಾಸಕರು ಯಾವ ರೀತಿ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿ ಕೆಲಸ ಮಾಡ್ತಿದ್ದಾರೆ ಸರ್. ಒಂದು ದಿನಾನೂ ಅವ್ರದ್ದು ಶೆಡ್ಯೂಲು ಒಂದು ದಿನಾನೂ ಫ್ರೀ ಇಲ್ಲ. ಕೆಲವ್ರು ಗೆದ್ದ ತಕ್ಷಣ ಟೂರ್ಗೆ ಹೋಗೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಈ ರೀತಿ ಮಾಡ್ತಾರೆ. ಸಾಹೇಬ್ರು ಒಂದು ದಿವಸನೂ ಕ್ಷೇತ್ರ ಬಿಟ್ಟಾಗಲಿ ಬೆಂಗಳೂರು ಬಿಟ್ಟಾಗಲಿ ಅಲ್ಲಿ ಇಲ್ಲಿ ಹೋಗೋದು ಒಂದು ಇದು ಮಾಡಿಲ್ಲ ಸರ್ ಸಾಹೇಬರು. ಈಗಲೇ ಏಳು ವರ್ಷದಲ್ಲಿ ಇನ್ನೂರು ಕೋಟಿಗಿಂತ ಹೆಚ್ಚು ಅನುದಾನ ತಂದಿದ್ದಾರೆ. ಇದು ನಮಗೊಂಥರ ಈ ಗ್ಯಾರಂಟಿಗಳ ಯೋಜನೆಗಳ ಒತ್ತಡದಲ್ಲಿ ಇನ್ನೂರು ಕೋಟಿಗೆ ಹೆಚ್ಚು ಅನುದಾನ ತಂದಿರೋದು ಸಾಹೇಬರು ಬಹಳ ಗ್ರೇಟ್ ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್.
ಓಕೆ
ಮುಂದೇನು ಇದೇ ರೀತಿ ಇನ್ನೂ ಮೂರು ವರ್ಷ ಇದೆ, ಇದು ಇನ್ನೂರು ಕೋಟಿ ಅಲ್ಲ, ಇದಕ್ಕಿಂತನೂ ಹೆಚ್ಚು ಅನುದಾನ ತಂದು ಕೊಳ್ಳೇಗಾಲ ಅಭಿವೃದ್ಧಿ ಮಾಡ್ತಾರೆ ಹಾಗೂ ಜನರ ಹತ್ರ ಒಳ್ಳೆ ವಿಶ್ವಾಸ ತಗೋತಾರೆ ಅನ್ನೋ ಒಂದು ನಂಬಿಕೆ, ಒಂದು ವಿಶ್ವಾಸ ಇದೆ ಸರ್.
ಓಕೆ ಅನ್ಸರ್ ಅವ್ರೀಗ ನಿಮಗೆ ಗೊತ್ತಿರೋ ವಿಚಾರ, ನೀವು ಸ್ವಲ್ಪ ಹತ್ತಿರದಲ್ಲಿ ಇದ್ದವರು, ಶಾಸಕರ ಜೊತೆ ಹೋಗ್ತಿದ್ದವರು, ಬರ್ತಿದ್ದರು, ಒಡನಾಟದ ಇದ್ದಂಥವ್ರು. ಪ್ರಮುಖವಾಗಿ ಏನಪ್ಪಾ ಅಂತ ಹೇಳಿದ್ರೆ ಇನ್ನೊಂದಷ್ಟು ಜನಕ್ಕೆ ಅಸಮಾಧಾನ ಇದ್ದೇ ಇರುತ್ತೆ. ಒಬ್ಬ ಕಾರ್ಯಕರ್ತರು, ಮುಖಂಡಗಳು, ದುಡಿದವರು ಭಾಳಷ್ಟು ಜನ ಇದ್ದಾರೆ ಅವ್ರಿಗೆ. ಈಗಾಗಲೇ ಒಂದಷ್ಟು ಮತ ಜಾಸ್ತಿ ನಂತರ ಗೆದ್ದಿರಿಂದ ಭಾಳಷ್ಟು ಜನ ಇದ್ದೇ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ನ್ಯಾಯ ಸಿಗುತ್ತಾ? ಒಂದಷ್ಟು ಜನಕ್ಕೆ ಮತ್ತಷ್ಟು ಬೇರೆ ಬೇರೆ ಹುದ್ದೆಗಳು ಅಥವಾ ಅವಕಾಶಗಳು ಸಿಗುತ್ತಾ ಇನ್ನೊಂದಷ್ಟು ಮುಂದಕ್ಕೆ ಏನಾರು?
ಸರ್ ನೋಡಿ, ಸಾಹೇಬ್ರಿಗೆ ಅತಿ ಹೆಚ್ಚು ಭಾರ ಇದೆ. ಒಂದು ಲಕ್ಷದ ಎಂಟು ಸಾವಿರದ ಇಂತನೂ ಹೆಚ್ಚು ಅಧಿಕ ಮತದಿಂದ ಗೆದ್ದಿದ್ದಾರೆ. ಇದು ಭಾರ, ಆನೆ ಭಾರ ಆನೆ ಗೊತ್ತು, ಇರುವೆ ಭಾರ ಇರುವೆ ಗೊತ್ತು ಅಂದಂಗೆ ಈ ಮತದ ಭಾರ ಸಾಹೇಬ್ರಿಗೆ ಗೊತ್ತು. ಇದರಲ್ಲಿ ಯಾರನ್ನ ಯಾವ ರೀತಿ ನಡೆಸ್ಕೋಬೇಕು, ಯಾರನ್ನ ಯಾವ ರೀತಿ ಬಳಸ್ಕೋಬೇಕು ಅನ್ನೋದು ಸಾಹೇಬರು ಬಹಳ ಕಷ್ಟದಲ್ಲಿದ್ದಾರೆ. ಆಮೇಲೆ ಮತ್ತೆ ಅನುದಾನಗಳು ಕಡಿಮೆ ಇದೆ. ಈ ಬರ್ತಿರೋ ಅನುದಾನಗಳಲ್ಲಿ ಕಾರ್ಯಕರ್ತನಾಗ್ಲಿ ಲೀಡರ್ಗಳಿಗಾಗ್ಲಿ ಯಾರಿಗೂ ಸಾಹೇಬರು ಒಂದು ಸ್ವಲ್ಪ ಹಿಂದೆ ಮುಂದೆ ಆಗ್ತಿರೋದು ಸಹಜ ಅದು. ಯಾಕಂದ್ರೆ ಅನುದಾನಗಳಿದ್ರೆ ಬರೋ ಕಾರ್ಯಕರ್ತರುಗಳಿಗೆ, ಲೀಡರ್ಗಳಿಗೆ ಅನುದಾನಗಳನ್ನ ಅವ್ರನ್ನ ಅವ್ರನ್ನ ಹಂಚಿ ಮಾಡಿ ಏನಾದ್ರು ಸಮಾಧಾನ ಪಡಿಸ್ಬೋದು. ಈಗ ಬರ್ತಿರೋ ಅನುದಾನಗಳಲ್ಲಿ ಅಷ್ಟು ಏನು ಪ್ಯಾಚಪ್ ಮಾಡೋಕ್ಕಾಗ್ತಿಲ್ಲ. ಆದರೂ ಸಾಹೇಬ್ರು ಅದನ್ನ ಇದು ಮಾಡ್ಕೊಂಡು ಹೋಗ್ತಿದ್ದಾರೆ ಸರ್.
ಓಕೆ, ಧನ್ಯವಾದಗಳು ಅನ್ಸರ್, ನನ್ನ ಜೊತೆ ಇಷ್ಟೊತ್ತು ಮಾತಾಡೋದಕ್ಕೆ. ನಮಸ್ಕಾರ Ansar, thank you thank you.
Thank you sir, thank you.